ಆದರೆ ಇದನ್ನು ಕುರಿತು ನಾನು ಕಾಂಪೇರ್ ಮಾಡಿದ ರೀತಿಯಲ್ಲಿ ಹೇಳಬೇಕಾದ್ರೆ ಅದು ಇನ್ನೊಂದು ಸ್ವಲ್ಪ ಟೈಮ್ ಹಿಡಿದು ಬಿಡ್ತದೆ ಅಂತ ನಂಗೆ ಹೆದರಿಕೆ ಆಗ್ತಾ ಇದೆ. ಇವಾಗ ಒಬ್ಬರಿಗಿನ್ನ ಒಬ್ಬರು, ಡಾಕ್ಟರ್ ಹರಿಹರ ಶ್ರೀನಿವಾಸರಾಯರು ತಗೊಳ್ಳಿ, ರಮ್ಯಾ ಅವರದ್ದು ಸ್ವಲ್ಪ ಬೇರೆ ಬೇರೆ ತರ ಹೊರಟೋಯ್ತು ಅಂತ, ಬೇರೆ ಬೇರೆ ದಾರಿಯಲ್ಲಿ ಹೋಯ್ತು ಅಂತ ಹೇಳಬೇಕಾಗತ್ತೆ. ನಾನು ದಯವಿಟ್ಟು ತಪ್ಪು ತಿಳಿಬೇಡಿ. ಆಮೇಲೆ ಅಕಾರ ಹಕಾರ ಯಾವ್ದು ಬರಲಿಲ್ಲ ಅನ್ನೋದನ್ನು ಸ್ವಲ್ಪ ಹೇಳಬೇಕಾಗತ್ತೆ. ಸ್ಪಷ್ಟತೆ ಬರಬೇಕು, ಸ್ಪಷ್ಟತೆ ಬೇಕು. ಈ ಸಾಹಿತ್ಯದಲ್ಲಿ ಓಯ್ಲ ಓಯ್ಲ ಸಾಹಿತ್ಯ ಅಲ್ಲ ಇದು, ಅದನ್ನ ಸ್ಪಷ್ಟತೆ ಬೇಕು ಅಂತ ಅನ್ಸುತ್ತೆ ಇಲ್ಲಿ, ನಂಬರ್ 1. ಆಮೇಲೆ ಇನ್ ಮಿಕ್ಕಿದ್ದವ್ರದ್ದು ಎಲ್ಲರೂ ಸಹ ಹೊಸ ಆಯಾಮಗಳು, ತಂತ್ರಜ್ಞಾನ, pH ion concentration ತಗೊಂಬಂದ್ರಲ್ಲ ಅವರು. ಆಮೇಲೆ YP Ramya, ಈ ನಮ್ಮ ಬಾರ್ಣಿ ಜಯತೀರ್ಥ ವಾಗ್ಗೇಯ ಶಕ್ತಿ, ಇಲ್ಲಿ ಒಬ್ರು ಸ್ವಲ್ಪ ಮತ್ತೆ ಅವ್ರು ವಾಗ್ಗೇಯಕಾರರು ಅಂತ ಒಂದು ಪುಸ್ತಕ ಬಂದಿದೆ. ನಮ್ಮ SK ರಾಮಚಂದ್ರ ರಾಯರದ್ದು ಬಂದಿದೆ. ಹಾಗೆಯೇ ನಮ್ಮ S Ramachandra ಅಂತ ಹಳೆ ಇಂಗ್ಲಿಷ್ ಪ್ರೊಫೆಸರ್ ಒಬ್ಬರಿದ್ರು, ಅವರು ಬರೆದಿದ್ದಾರೆ. ಅವ ಎರಡನ್ನು ಸ್ವಲ್ಪ ರೆಫರ್ ಮಾಡಬೇಕು. ವಾಗ್ ಗೇಯಕಾರರು, ವಾಗ್ಗೇಯಕಾರರು ಅಂತ. ಮಾತು ಹಾಗೂ ಸಂಗೀತ ಎರಡನ್ನೂ ಬಲ್ಲವರು, ಎರಡನ್ನೂ ನಡೆದುವರು, ಎರಡನ್ನೂ ನುಡಿಸುವವರು, ನುಡಿದಂತೆ ನಡೆಸುವವರು. ಹೀಗೆ ಅದು ವಾಗ್ಗೇಯಕಾರರ ಸಾಮರ್ಥ್ಯ. ಹರಿದಾಸರನ್ನ ಹೆಚ್ಚು ತಗೊಂಡು ಅವ್ರು ಮಾಡ್ಬೋದಿತ್ತೇನೋ ಅನಿಸುತ್ತೆ. ವಾದಿರಾಜರ ವಾಗ್ಗೇಯಕಾರಿಕೆಯಲ್ಲಿ ಬೇಕಾದಷ್ಟು ಒಳ್ಳೆಯ ಕೀರ್ತನೆಗಳಿದೆ.
ತುಂಬಾ ಇದೆ ಸರ್, ಹೇಳಕ್ಕಾಗಲ್ಲ,
ಪುರಂದರದಾಸ್ ಯಾವ್ದಾದ್ರು ಒಂದೊಂದು ಆರಿಸ್ಕೋಬೋದಾಯ್ತು ತಾವು ಅಂತ ಹೇಳ್ತಾ, ಅವರು ಬಂದಿರೋದೇ ಒಳ್ಳೆ ಒಳ್ಳೆ ಮಾಧ್ವ ಪರಂಪರೆಯಿಂದ ಬಂದ್ಬಿಟ್ಟಿದ್ದಾರೆ, ಅದರಿಂದ ಹೇಳೋಕೆ ಇಲ್ಲ.
ಶೋಭಾನೆ ಶೋಭಾನೆ ಪದ, ಶೋಭಾನೆ ಪದ.
ಎಲ್ಲ ಆದ್ರಿಂದಾಗಿ ಜಾನಪದ ಹರಿದಾಸರಲ್ಲಿ ಒಳ್ಳೆಯ ಜಾನಪದವನ್ನು ಬಹಳ ಜನ ಟಚ್ ಮಾಡಲಿಲ್ಲ ಇವತ್ತು ಅಂತಂದ್ರೆ ದಯವಿಟ್ಟು ತಪ್ಪು ತಿಳಿಬಾರದು.
ತುಂಬಾ ಇದೆ.
ಆದ್ರೆ ಅವರವರ ಒಂದು ಏನು ನೀವ ಶೀರ್ಷಿಕೆ ಇತ್ತೋ ಆ ಶೀರ್ಷಿಕೆಯನ್ನು ನಾನು ಏನೇನೋ ಅವ್ರು ಮಾತಾಡುವಾಗಲೇ ಒಂದಷ್ಟೆಲ್ಲ ಹಾಕೊಂಡೆ. What is meant by health ಅಂತಂತ, ಸ್ವಾಸ್ಥ್ಯ, ಸ್ವಸ್ಥ ಅಂದ್ರೆ ಏನು, ಸ್ವಾಸ್ಥ್ಯ ಅಂದ್ರೆ ಏನು. ಒಂದು ಮಾತು ಬರುತ್ತೆ ಸ್ವಾಮಿ ಕ್ರಿಮಿನಲ್ ಲಾದಲ್ಲಿ, ಆಕ್ಟಸ್ ಫ್ಯಾಸಿಟ್ ರಿಯಂ ನಿಸಿ ಮೆನ್ಸಿಟ್ ರಿಯಾ ಅಂತ. ಇದು ಇಲ್ಲಿ ಬರಲ್ಲ, Latin maxim. Mental action combined with physical conscious constitutes a crime ಅಂತ. ಮೆಂಟಲ್ ಇಲ್ಲದೆ ಹೋದ್ರೆ ಕ್ರೈಮ್ ಆಗೋದಿಲ್ಲ ಅಂತ. ಅದನ್ನೇ ಪುರಂದರದಾಸು ಅಪರಾಧ ಎನ್ನದಯ್ಯ ಅಂತ ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ. ಈ ತರಹ ಹರಿದಾಸರ ಒಂದು ಏನು ವಿಶ್ಲೇಷಣೆ ಇದೆಯೋ ಅದು ನನಗೆ ಒಂದು ಅನ್ನಿಸ್ತು. ಸ್ವಾಸ್ಥ್ಯ ಅನ್ನುವಾಗ ಭಾಗವತ ಪ್ರಥಮ ಸ್ಕಂದದ 5ನೇ ಅಧ್ಯಾಯದ ಒಂದು ಶ್ಲೋಕ ನನಗೆ ತಮಗೆ ತಮ್ಮ ಮನಸ್ಸಿಗೆ ತರೋಣ ಅಂತ ತಮ್ಮ ಅಪ್ಪಣೆ ಪಡೆದು, ಆಮಯೋ ಯಶ್ಚ ಭೂತಾನಾಂ ಜಾಯತೋ ಯೇನ ಸುವ್ರತ ತದೇವ ಹ್ಯಾಮಯಂ ದ್ರವ್ಯಂ ನ ಪುನಾತಿ ಚಿಕಿತ್ಸಿತಂ, ಚಿಕಿತ್ಸಿತಂ ಅಂಡರ್ಲೈನ್. ಏವಂ ನೃಣಾಂ ಕ್ರಿಯಾಯೋಗಾಃ ಸರ್ವೇ ಸಂಸ್ಕೃತಿ ಹೇತವಃ. ಅಲ್ಲಿ ಚೆನ್ನಾಗಿ ಬಳಸಿದ್ದಾರೆ, ಸಂಸ್ಕೃತಿ ಬೇರೆ, ಸಂಸ್ಕೃತಿ ಬೇರೆ. ಸಂಸ್ಕೃತಿ ಅಂಟ್ರೋಗ, ಸಂಸ್ಕೃತಿ culture, what we are, civilization is what we have. ಬಗೆ ಬಗೆಯ ಬಡ ಉಡುಪುಗಳು ಸಿವಿಲೈಸೇಷನ್, ಒಂದೇ ಆಕಾರ ಸಂಸ್ಕೃತಿ. ಅದರಿಂದಾಗಿ ಸಂಸ್ಕೃತಿ ಹೇತವ, ಹೇತವ ಅಂದ್ರೆ ಕಾರಣೀಭೂತವಾದದ್ದು, ಹೇತು ಅಂದ್ರೆ ಕಾರಣೀಭೂತವಾದದ್ದು, ನಿರ್ಹೇತು ಅಂದ್ರೆ ಕಾರಣವಿಲ್ಲದ್ದು. ಅವನೇ ಭಗವಂತ, ಕಾರಣವಿಲ್ಲದೆ ಬರ್ತಕ್ಕಂಥ ಅವನು ಅಂತ.
ತ ಏವ ಆತ್ಮವಿನಾಶಾಯ ಕಲ್ಪಂತೆ ಕಲ್ಪಿತಾಹ ಪರೇ. ಇದು ಭಾಗವತದಲ್ಲಿ ಒಂದೇ ಶ್ಲೋಕ ಒಂದು ಬರುತ್ತೆ ನೋಡಿ. ಯಾವ ಪದಾರ್ಥಗಳನ್ನ ಮನುಷ್ಯನು ಸೇವಿಸಿದರೆ ಅವುಗಳಿಂದ ರೋಗ ಉಂಟಾಗುತ್ತದೆಯೋ ಅದೇ ಪದಾರ್ಥಗಳನ್ನೇ ಚಿಕಿತ್ಸಾ ವಿಧಿಗೆ ಅನುಸಾರವಾಗಿ ಸೇವಿಸಿದರೆ, ಅದನ್ನೇ ಮೆಡಿಸಿನಲ್ ಆಗಿ ಸೇವಿಸಿದರೆ ಅವುಗಳಿಂದ ಆ ರೋಗದ ಉಪಶಮನವೇ ಆಗಿ ಶುದ್ಧಿ ಉಂಟಾಗುತ್ತದೆ. ಹಾಗೆಯೇ ಈ ನೆಕ್ಸ್ಟ್ ಇದು ಇಂಪಾರ್ಟೆಂಟ್, ಇದು ಫಿಲಸಾಫಿಕಲ್, ಆಧ್ಯಾತ್ಮಿಕ. ಕರ್ಮಗಳೆಲ್ಲವೂ ಕೂಡ ಮನುಷ್ಯರನ್ನು ಸಂಸಾರ ಚಕ್ರದಲ್ಲಿ ತಳ್ಳುವ ಶಕ್ತಿಯನ್ನು ಹೊಂದಿದ್ದರೂ ಆ ಕರ್ಮಗಳನ್ನೇ ಭಗವಂತನಿಗೆ ಸಮರ್ಪಣೆ ಮಾಡಿಬಿಟ್ಟರೆ ಅವು ತಮ್ಮ ಕರ್ಮತ್ವವನ್ನು ಕಳೆದುಕೊಂಡು ಆತ್ಮಶುದ್ಧಿಗೆ ಕಾರಣವಾಗುತ್ತದೆ. ಇದು ಎಷ್ಟು ಸುಲಭವಾಗಿದೆಯೋ ಅನ್ನೋದು ನಾವು ಅನ್ಯಥಾ ಶರಣಂ ನಾಸ್ತಿ ಅಂತ ಹೇಳ್ತಿರೋ, ಅನನ್ಯ ಚಿಂತೆಯಾಮ ಅಂತ ಹೇಳ್ತಿರೋ. ಈಗ ಕರೋನಾಗ್ ಬಂದಿತ್ತಲ್ಲ, ಆರ್ತಾ ವಿಷಣ್ಣಾಹ ಶಿಥಿಲಾಶ್ಚ ಭೀತಾಹ ಘೋರೇಷು ಚ ವ್ಯಾಧಿಷು ವರ್ತಮಾನಾಹ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರಂ ವಿಮುಕ್ತ ದುಃಖಾಹ ಸುಖಿನೋ ಭವಂತು. ಇದನ್ನ ನಾವು ಸಾದಾ ಹೇಳ್ಕೊಂಡಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಚಿಕಿತ್ಸೆ, ಅವನು ಒದಗಿಸ್ತಕ್ಕಂಥ ಚಿಕಿತ್ಸೆ. ಪ್ರಹ್ಲಾದ ಅವನ್ ಮಾತು ಹೇಳ್ತಾರೆ ನೋಡಿ. ಪ್ರಹ್ಲಾದ ಏನ್ ಹೇಳ್ತಾರೆ, ಅವನು ಅವರಪ್ಪ ಅವನನ್ನೇನು ಮುಗಿಸ್ಬೇಕು ಅವ್ರ ಕಥೆನಾದ್ ಬಂದಾಗ, ತ್ವಯಿ ರಕ್ಷತಿ ಕಿಮನ್ಯೈಹಿ ತ್ವಯಿ ಅರಕ್ಷತಿ ಕಿಮನ್ಯೈಹಿ, ಎರಡೇ ಸಾಲು ಹೇಳೋದು. ತ್ವಯಿ ರಕ್ಷತಿ ಕಿಮನ್ಯೈಹಿ ತ್ವಯಿ ಅರಕ್ಷತಿ ಕಿಮನ್ಯೈಹಿ. ನೀನು ರಕ್ಷಿಸುವುದಾದರೆ ಬೇರೆಯವರು ಬಂದು ಏನಾಗಬೇಕು, ನೀನು ರಕ್ಷಿಸದೇ ಹೋದರೆ ಬೇರೆಯವರಿಂದ ಏನ್ ಸಾಧ್ಯ? ಇದು ನಮ್ಮ ನರನಾಡಿಗಳಲ್ಲಿ ಚಿಕಿತ್ಸಿತವಾಗಿ ಸ್ವಸ್ಥವನ್ನ ಸ್ವಾಸ್ಥ್ಯವನ್ನ ಕಾಪಾಡುವ ಮನನವನ್ನ ಈಯುವ ಮಂತ್ರಶಕ್ತಿಯಾಗಿ ಯೋಗ ಚಿತ್ತವೃತ್ತಿ ನಿರೋಧಕ ಯೋಗ ಸಮುಚ್ಯತೆ, ಈ ಸಮಾನ ಸಮುಚ್ಯತೆ ಎಲ್ಲವೂ ಆಗಿ ಬಂದಾಗ ಆಗ ಅಚ್ಚುಕಟ್ಟಾದ ಒಂದು ಮನಸ್ಸು ನಿರ್ಮಾಣವಾಗುತ್ತೆ, ಸ್ವಾಸ್ಥ್ಯ ನಿರ್ಮಾಣವಾಗುತ್ತೆ. ಹರಿದಾಸರು ಬಯಸಿದ್ದೇ ಸ್ವಸ್ಥ ಸಮಾಜ. ಅವರು ಎಲ್ಲ ಹರಿದಾಸರಲ್ಲೂ ತಾವು ಕೀರ್ತನೆಗಳಲ್ಲಿ ಕಾಣ್ತೀರಿ, ಸಮಾಜ ಚೆನ್ನಾಗಿರ್ಬೇಕು, individual as well as collective, ವ್ಯಕ್ತಿ ಸಮಷ್ಟಿ ಹಿತ ಹರಿದಾಸರ ಸಾಧನೆ, ಹರಿದಾಸರ ಧ್ಯೇಯ, ಹರಿದಾಸರ ಗಾಯತ್ರಿಯಾಗಿತ್ತು. ಅದನ್ನ ಸರಿಯಾಗಿ ತಿಳ್ಕೊಳ್ಳದೆ ಅವ್ರನ್ನ ಬೇರೆ ಬೇರೆ ಸೀಮಿತ ಮಾಡಿಬಿಟ್ರು. ಅದು ನಮ್ಮ ತಪ್ಪು ಅಂತ ಅನ್ನಿಸ್ತಾ ಇದೆ. ಎಲ್ಲರೂ ಈಗ ಅರ್ಥಕೊಳ್ತಾ ಇದ್ದಾರೆ. ಆದ್ದರಿಂದಾಗಿ ಈ ರೀತಿ ನಾವು ಆವಾಗ ಆಲೋಚನೆ ಮಾಡಿದ್ರೆ ಚಿಕಿತ್ಸೆ ಏನು, ಪಥ್ಯ ಏನು, ರಾಗ ಏನು, ಇನ್ನು ಹರಿದಾಸ ಹ್ಯಾಕ್ ತಂದಿದ್ದಾರೆ ಅಂತ. ಈಗ ಕೆಲವು ಟೈಮು ಹಾಲು ಕೆಲವು ಸಮಯಗಳಲ್ಲಿ ಅಜೀರ್ಣಕ್ಕೆ ಕಾರಣವಾಗುತ್ತೆ, ತಾವೆಲ್ಲ ಬಲ್ಲಿರಿ. ಆದರೆ ಅಜೀರ್ಣ ರೋಗದ ನಿವಾರಣೆಗೆ ಹಾಲಿನಿಂದಲೇ ಆದ ಮಜ್ಜಿಗೆಯನ್ನು ಕುಡಿಯುವಂತೆ ವೈದ್ಯರು ಸಲಹೆ ಮಾಡುತ್ತಾರೆ. ನೋಡಿ, ಒಂದರಿಂದ ಒಂದು ಹೇಗೆ ಇಂಟರ್ನೆಟ್ ಒಂದು ನೇಯ್ಕೊಂಡಿರ್ತದೆ. ಹರಿದಾಸರ ಕೀರ್ತನೆಗಳು ಹಾಗೆ ಒಳಗೊಳಗೆ ನೇಯ್ದುಕೊಂಡವು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಶ್ರೀಪಾದರಾಜರ ಮೊತ್ತ ಮೊದಲನೇ ಯುಗಾಭೋಗದ ಸಾಲನ್ನ ಅವರು ಉದ್ಧಾರಣೆ ಮಾಡಿದಾಗ ಬಹಳ ಸಂತೋಷ ಆಗುತ್ತೆ. ಆಳ್ವಾರರ ಪ್ರಭಾವದಿಂದ ಹರಿದಾಸರು ಹೇಳಿದಂತಹದ್ದು ಎಷ್ಟು ಚೆನ್ನಾಗಿದೆ. ಅದನ್ನ ಒಂದು ಉಗಾಭೋಗವನ್ನ ತಾವೆಲ್ಲರೂ ಸಹ ಮನನ ಮಾಡಿಕೊಂಡ್ರೆ ಖಂಡಿತ ಮನಸ್ಸಿನ ಆರೋಗ್ಯ ಯಾವಾಗ ಚೆನ್ನಾಗಾಗುತ್ತೋ ಶರೀರದ ಆರೋಗ್ಯ ತಾನೇ ಆಗತ್ತೆ ಅನ್ನೋದನ್ನ ಈಗ ಪ್ರೂವ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಗೂ ಮನಸ್ಸೇ ಕಾರಣ, ಮನಸ್ಸೇ ಕಾರಣ. ಮನಸ್ಸಿಗೆ ಬುದ್ಧಿಯನ್ನ, ಮನಸ್ಸಿಗೆ ಚೈತನ್ಯವನ್ನ, ಮನಸ್ಸಿಗೆ ಸ್ವಾಸ್ಥ್ಯವನ್ನ, ಮನಸ್ಸಿಗೆ ಆರೋಗ್ಯವನ್ನ, ಮನಸ್ಸಿಗೆ ಸೌಖ್ಯವನ್ನ ಮನಸ್ಸಿನಿಂದಲೇ ಎಲ್ಲ ಅಂತ ಮಾಡೋದ್ರಿಂದ individual as well as collective. I love Agnihotri ಅಂದ್ಬಿಟ್ರೆ ಸಾಕು, ನನಗೆ ಎಷ್ಟೋ ಒಳ್ಳೇದಾಗುತ್ತೆ. I love Vadira Gururaj Posetti ಹೇಳಿ ನೀವೆಲ್ಲರೂ ಪ್ರೀತಿಯಿಂದ ಮಾಡ್ತೀರಿ ಅಂತ ಹೇಳಿದಾಗ ನನ್ನ ಮನಸ್ಸಲ್ಲಿದ್ದಂಥ ಎಲ್ಲ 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 ಹೋಗಿ ಸ್ವಲ್ಪ ಹಗುರು ಆಗ್ತೀನಿ. ಹಗುರ ಆಗೋದು ತಿಳ್ಕೊಬೇಕಾದ್ರೆ ಮನಸ್ಸೇ ಕಾರಣ, ಚಿಕಿತ್ಸೆಯೇ ಕಾರಣ, ಹರಿದಾಸರೇ ಕಾರಣ. ಇಷ್ಟು ಹೇಳ್ತಾ ಇನ್ನೂ ಹೇಳೋದಿತ್ತು, ಮುಗಿಸ್ತೇನೆ. ನಮಸ್ಕಾರ.
ಎರಡನೇ ಅಧ್ಯಕ್ಷ ಬಂದಿದ್ದು.
ಈ ಅವಕಾಶವನ್ನು ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಹಾಗೂ ವಿಶೇಷವಾಗಿ ಸಂಸ್ಥೆಯವರಿಗೂ ಎಲ್ಲರಿಗೂ ಸಂಸ್ಥೆಯವರಿಗೂ ನನ್ನ ಸಾಷ್ಟಾಂಗ ಪ್ರಣಾಮ.
ಅಲ್ಲ, ನಿಮ್ ಪ್ರಬಂಧ ಕೇಳಿಕ್ ಬಂದಿದ್ದು ನಾವು.
ಅದು
ಇದುವರೆಗೂ ಮಂಡಿಸಿದ ಪ್ರಬಂಧಗಳ ಬಗ್ಗೆ ತುಂಬಾ ನಲ್ಲುನುಡಿಗಳನ್ನು ಆಡಿದ ಶ್ರೀಯುತ ಅಧ್ಯಕ್ಷರವರಿಗೆ ನಮಸ್ಕಾರ.
ಅದಾಗಿ ಅದಾಗಿ ಅದಾಗಿ
ಸರಸ್ವತಿ ಪುತ್ರರಾದ ಶ್ರೀಯುತ ಗುಂಡೂರಾವ್ ಅವರು ವೇದಿಕೆಗೆ ಬಂದು ನಮ್ಮ ಅಧ್ಯಕ್ಷರನ್ನ ಗೌರವಿಸಬೇಕು ಅಂತ ಕೇಳ್ಕೊಳ್ತೀನಿ.
ವಾಸುದೇವ ಸರ್ವಮಿತಿ ಅಂತೀವಿ.
ಶಂಕರನ ಮೇಲೆ ಹೆಸರು ಬರ್ತದೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇದನ್ನ ಯಾವ್ದು
ಮುಂದಿನ ಗೋಷ್ಠಿ ಶುರುವಾಗುತ್ತೆ ಇವಾಗ. ಅಧ್ಯಕ್ಷರು ಶ್ರೀ ಸುರೇಶ್ ಆಚಾರ್ ಅವರು ವೇದಿಕೆಗೆ ಬರ್ಬೇಕು.
ಬನ್ನಿ ಬನ್ನಿ. ಕೈಲಿ.